Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ನಮ್ಮ ತಾಯಿಯವರು ಕೈಲೇ ಮಾಡಿದ ಗೌಲಿಲೇ ಪಾಯಸ ಮಾಡ್ತೀನಿ ಅಂದ್ರಿ. ಹೆಂಗೆ ಮಾಡ್ತಾರೆ ಅಂತ ಹೇಳಿ ತಿಳ್ಕೊಳ್ಳೋಣ್ರಿ. ಭಾಳ ಚಲೋ ಆಗಿರ್ತಾವೆ ನೋಡ್ರಿ ಗೌಲಿಗಳು.
ಈ ಗೌಲಿ ಅಂತಾರೆ ನೋಡ್ರಿ, ನಮ್ಮ ಮೂವಾರು ಮಾಡಿಟ್ಟಾರ. ಇದ್ರದ್ದು ಪಾಯಸ ಭಾಳ ಚಲೋ ಆಕದತ್ತ. ನಮ್ಮ ಮೂವಾರು ಈಗ ಯಾರೂ ಮನೆಯೊಳಗೆ ಇರ್ಲಾರ್ಕ ಅವರು ಸೊಸೆದು ಲಗ್ನಕ್ಕೆ ಹೋಗ್ಯಾರತ್ರಿ. ಅದಕ್ಕೆ ಪಾಯಸ ಮಾಡ್ತೇನೆ ಆ ಥರ ಇದ್ರಲ್ಲಿ ಹೆಂಗೆ ಮಾಡ್ತಾರೆ ಅಂಥೇಳಿ ನೋ ತಿಳ್ಕೊಂಡ್ರಿ. ಈಗ ನೋಡ್ರಿ, ಇವು ಭಾಳ ಕೈ ಹಿಡಿತದ ಕರೆ, ಆದರೂ ಬ್ಯಾಸ್ರ ಇರ್ಲಾರ್ದೆ ಎಷ್ಟು ಮಾಡ್ಕೊಂಡಾರ ನೋಡ್ರಿ. ಭಾಳ ಅದಾವು, ಎಷ್ಟು ತಗೊಂಡದಾವು ಮಾಡ್ಕೊಂಡು ಖಾಲಿ ಕೂತಾಗೆಲ್ಲ ನಮ್ಮ ಮೂವಾರಿಗೆ ಒಟ್ಟು ಖಾಲಿ ಕುಂಡ್ರಂಗಿಲ್ಲ ರೀ. ಏನ್ರಿ ಒಂದು ಹಿಂಗೆ ಮಾಡ್ತಾನೆ ಇರ್ತಾರೆ ನೋಡ್ರಿ. ಗೌಲಿ ಅಂಥೇಳಿ ಎಷ್ಟು ಶಾವ್ಗೆ ಕಿತ್ತ ತೆಳ್ಳಗೆ ಅಷ್ಟು ಸಣ್ಣ ಮಾಡ್ಯಾರ ನೋಡ್ರಿ, ಕೈಲೇನೆ ಮಾಡ್ಯಾರ. ಅದಕ್ಕೆ ಇದ್ರದ್ದು ಪಾಯಸ ಭಾಳ ಚಲೋ ಆಕದತ್ತ. ಅದಕ್ಕೆ ಈಗ ಮಾಡ್ಕೋತೀನಿವ, ಏನು ಮಾಡೋಕೆ ಆಗಂಗಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಪಾಯಸ ಮಾಡಿಬಿಡ್ತೀನಿ ನಿಮ್ಮ ಅಣ್ಣಾಗ ನನಗೆ ಅಂಥೇಳಿ ಪಾಯಸ ಮಾಡಾತಿದ್ರು. ಅದಕ್ಕೆ ಹೆಂಗೆ ಮಾಡ್ತಾರೆ ಅಂಥೇಳಿ ನೋಡಕ್ಕೆ ಬಂದೀನಿ ರೀ ನಾನು. ಈಗ ಹೆಂಗೆ ಮಾಡ್ತಾರೆ ಅಂಥೇಳಿ ಕೇಳ್ಕೊಳ್ಳೋಣ್ರಿ. ನಮ್ಮವರು ಗೌಲಿ ಮಾಡ್ಕೊಂಡಾರ್ರಿ, ಅದ್ರದ್ದು ಪಾಯಸ ಮಾಡ್ತೀನಿ ಅಂತ ಹೇಳಿ ಅನ್ನಕತ್ತಿದ್ರು. ಅದಕ್ಕೆ ಏನೇನು ಬೇಕಂತ ಹೇಳಿ ಹೇಳತ್ತೀನಿ ನೋಡ್ರಿ. ಸ್ವಲ್ಪ ಮನುಕ್ ತೊಗೊಂಡಾರ, ಆಮೇಲೆ ಬಾದಾಮ್ ತೊಗೊಂಡಾರ, ಆಮೇಲೆ ಗೋಡಂಬಿ ತೊಗೊಂಡಾರ ನೋಡ್ರಿ. ಸ್ವಲ್ಪ ಒಂದು ಅರ್ಧ ಸ್ಪೂನ್ದಷ್ಟು ಏಲಕ್ಕಿ ಪೌಡ್ರ್ ತೊಗೊಂಡಾರ, ಒಂದು ಬಟ್ಲ ಗೌಲಿಗಳದಾವು, ಆಮೇಲೆ ಒಂದು ಬಟ್ಲ ಸಕ್ಕರೆ ತೊಗೊಂಡಾರ ನೋಡ್ರಿ. ಈಗ ಪಾಯಸ ಮಾಡ್ಕೊಳ್ಳೋದು ಹೆಂಗೆ ಅಂಥೇಳಿ ಅವರು ತಿಳಿಸ್ಕೊಡ್ತಾರೆ, ಕಲ್ಕೊಳ್ಳೋಣ್ರಿ.
ಅವರು ಲಗ್ನಕ್ಕೆ ಹೋಗ್ಯಾರ. ಮ ಹಾಂ, ಸೊಸೆ, ಮೊಮ್ಮಕ್ಕಳು, ನಿಮ್ಮಪ್ಪ ಹೋಗ್ಯಾರ.
ಯಾರು ಇವ್ರು ಅನ್ವಿತದ? ಹಾಂ ಹಾಂ, ಲಗ್ನಕ್ಕೆ ಹೋಗ್ಯಾರ.
ಹ್ಞೂ, ಅದಕ್ಕೆ ಗೌಲಿ ಪಾಯಸ ಮಾಡಾಕತ್ತೀನಿ.
ಗೌಲಿ ಪಾಯಸ ಮಾಡತ್ತೀಯಾ?
ಹ್ಞೂ,
ಹಾಂ ಹಾಂ, ಮಾಡ ಹಂಗಂದ್ರೆ ನೋಡು ಹೆಂಗೆ ಮಾಡಾತಿ ಹೇ ಕಲಿಸ್ಕೊಡು ನಮಗೂ.
ಕೆಲ್ಸಕ್ಕೆ ಏನು ಬಾರ ಮತ್ತೆ ಚಲೋ ಆತವ, ಭಾರಿ ಆತವ.
ಚಲೋ ಆಕದನ್ ಪಾಯಸ ಅದು? ಹೌದಾ?
ಹ್ಞೂ, ಒಂದು ಹಾಂ, ಅವು ನೀರು ಕುದಿಯಾಕಿಟ್ಟಿನ ಒಂದು ಎರಡು ವಾಟ್ಗ.
ಹ್ಞೂ ಹ್ಞೂ ಎಲ್ಲ ಎಲ್ಲ ತೊಗೊಂಡೇನು ಈಗ? ಏನು ಮಾಡಾತಿ? ಏನೋ ಮಾಡಾತಿಲ್ಲ? ಹಾಂ, ಈಗೇನು ನೀರು ಕಾಯಕಿಟ್ಟೇನು ಒಲಿ ಮ್ಯಾಗ?
ಅದ್ರಾಗಿ ನೀರು ಕಾಯಕಿಟ್ಟಿನಿ ಎರಡು ವಾಟೆ.
ಹಾಂ
ಒಂದು ವಾಟೆ ಇದು ಅದಾವು ಸ ಗೋಲಿ.
ಹಾಂ,
ಅವನ್ನ ಮೊದಲು ಒಂದು ಹೊಯ್ದ ನೀರು ಹಾಕಿ ಮ
ಈಗ ನೀರು ಹೊಯ್ದಾಡತ್ತವ ಅವು?
ಹ್ಞೂ, ಹೊಯ್ದಾಡಕತ್ತೇವೆ. ಇವು ಹಾಕ್ತೀನಿ ನೋಡಿ ಅದ್ರ.
ಹಾಂ ಹಾಂ, ಹಾಕು. ಚಲೋ ಹಾಕದನ್ವ ಇದು ಪಾಯಸ?
ಭಾರಿ ಆಗ್ತದ.
ಹೌದಾ?
ಹ್ಞೂ,
ಕೈಲಿ ಇಷ್ಟು ತಿಳು ಹೆಂಗೆ ಮಾಡಿ ತಿನ್ನ?
ಅವು ಮಾಡಿದ ದೂರ ಮೊದಲು ಮಾಡ್ತಿದ್ದೆವು ನಾವು.
ಹಾಂ
ಕುಂತು ಏನು ಮಾಡೋದು ಅಂಥೇಳಿ.
ಹಾಂ, ಎಷ್ಟು ತೊಗೊಂಡು ಹ್ಯಾಂಗಾರ ಮಾಡಿವ, ಎಷ್ಟು ಮಾಡಿಯಲ್ಲ?
ಹ್ಞೂ ಹ್ಞೂ, ಭಾಳ ಮಾಡೀವಿ.
ಹಾಂ ಹಾಂ, ಇದು ಎದ್ರಲ್ಲಿ ಹಿಟ್ಲೆ ಮಾಡ್ತಿ?
ಒಂದು ಎರಡು ಕಿಲೋನೇ ಹಾಕವು. ಮೈದಾ ಹಿಟ್ಟ, ಸ್ವಲ್ಪ ರವೆ, ಸಣ್ಣ ರವೆ, ಚಿರೋಟಿ ರವೆ ಏನು ಅಂತೀರಲ್ಲ.
ಹಾಂ ಹಾಂ ಹಾಂ, ರವೆ ಮಿಕ್ಸ್ ಮಾಡಿ ಮಾಡ್ತೀಯಾ?
ಹಾಂ ಹ್ಞೂ, ಮಾಡ್ಕೊಂಡು
ಹ್ಞೂ,
ಅದಕ್ಕೆ ಒಂದು ಒಂದು ಬಟ್ಲಕ್ಕೆ ಒಂದು ಬಟ್ಲ ಸಕ್ಕರೆ ಹಾಕೋದು.
ಒಂದು ಬಟ್ಲಕ್ಕೆ ಒಂದು ಬಟ್ಲು ಸಕ್ಕರೆ ಹಾಕೋಬೇಕನ?
ಹ್ಞೂ, ಬರೋಬರಿ ಹಾಕೋದು.
ಅದು ಬರೋಬ್ಬರಿ ಹಾಕೋದನ ಅಷ್ಟು? ಹ್ಞೂ ಹ್ಞೂ ಆ ಕಡೆ ಹಾಲು ಕಾಯಿಸಿ ಇಟ್ಕೊಂಡು ಏನು?
ಹಾಲು ಕಾಯಿಸಿ ಇಟ್ಕೊಂಡೀನಿ.
ಹಾಂ, ಹಾಲು ಹಾಗೆ ಮಾಡೋದನ ಇದನ್ನು?
ಹ್ಞೂ, ಹಾಲಾಗೆ ಮಾಡೋದು ಚಲೋ ಆಗ್ತದೆ.
ಹಾಂ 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 ಇದು ಹುರಿದದೇನಿಲ್ಲ, ತುಪ್ಪ ಹಾಕಿದ್ ಹುರಿತಾರಲ್ಲ, ಹಂಗೆ ಮಾಡಿದ್ರೆ ಚಲೋ ಆಕದೇನು?
ಏನಿಲ್ಲ, ಹ್ಞೂ, ಹಾಗೆ ಮಾಡಿ ಚಲೋ ಆಗ್ತದೆ.
ಹಾಂ ಹಾಂ ಯಾಕೆ ಹುರಿದ್ರೆ ಬಿರುಸಾಕದೇನದು?
ಹುರಿದ್ರೆ ಒಂದು ಬಿರ್ಸಾಕ ಹೊಸವದಾವ.
ಆಗ ಹಾಂ ಹಾಂ ಅಗಳಗಳು ಬಿರುಸಾಕವು.
ಹಾಂ, ಬಿರ್ಸಾಕವು.
ಹ್ಞೂ
ಅದಕ್ಕೆ ಏನು ಮಾಡೋದು ಅಂದ್ರೆ ಇದು ತೆಗೆದು ಇಟ್ಕೊಂಡು ಹೊಯ್ದಾಡೋ ನೀರಾಗ ಬಿಸಿ ಮಾಡ್ಕೊಂಡು ಕೇರಿ ಹಾಲಿನಾಗ ಹಾಕಿಬಿಡೋದು.
ಹ್ಞೂ ಹಾಂ ಹಾಂ ಹೌದನ?
ಹ್ಞೂ, ಕುದ್ದವ ತಳಗಿಳಿಸ್ಕೋತೀನಿ.
ಹಾಂ, ಹೌದಾ? ಕುದ್ದದನೀಗ?
ಹ್ಞೂ, ಹಾಂ, ಕುದ್ದವ.
ಇಷ್ಟು ಕುದ್ರೆ ಆಯ್ತಾನೀಗ?
ಹಾಂ, ಆಯ್ತು ಆಯ್ತು ಹಾಲು.
ಹಾಂ, ತೆಳ್ಳಗದಾವಲ್ಲ, ದೌಡ ಕುದಿತಾವು.
ಹಾಂ, ತಿಳು ಅದಾವು.
ಹಾಂ ಹಾಂ
ಹಾಲು ಇಟ್ಕೋತೀನಿ.
ಹಾಂ ಹೀಗೆ ಹಾಲು ಅದು ಸ್ವಲ್ಪ ಕಾಯನ ಅದ್ರಾಗ ಈಗ ಕಾಯಿಸಿದ್ವಿ ಅದಾವನ ಹಾಲು ಅವಕ್ಕೆ?
ಹಾಂ, ಕಾಸಿದ್ದ ಹಾಲು ಅದಾವು,
ಹಾಂ, ಹಾಲು ಎಷ್ಟು ಅದಾವ ಅವು?
ಅರ್ಧ ಲೀಟರ್ ಅದಾವ.
ಹೌದಾ?
ಹ್ಞೂ, ಇದು ಏನದ ಕುದಿಸಿನಲ್ಲ, ಇದನ್ನು ಇದಕ್ಕೆ ಹಾಕ್ತೀನಿ.
ಹಾಂ ಹಾಂ ಹಾಕ್ತಿ ಅದ್ರಾಗ?
ಹ್ಞೂ, ಹಾಕಿ ಮಿಕ್ಸ್ ಮಾಡೀನಿ ಅಂದ್ರೆ ಬರೋಬ್ಬರಿ ಆಗ್ತದೆ.
ಹಾಂ, ಹೌದನ?
ಹ್ಞೂ, ಹಾಂ, ಆಮ್ಯಾಗ ಸಕ್ಕರೆ ಹಾಕೋತೀನಿ.
ಆಮೇಲೆ ಸಕ್ಕರೆ ಅದೆಲ್ಲ ಆಮೇಲೆ ಹಾಕೋತೇನೆ. ಹಾಂ ಹಾಂ ಈಗ ಅದು ಕುದಿಯಾಕತ್ತಾಗ ಏನೇನು ಹಾಕ್ತಿ?
ಹಾಂ, ಈಗ ಮನುಕ್ ಹಾಕೋತೀನಿ ನೋಡು.
ಮೊನಕ.
ಹಾಂ,
ಹ್ಞೂ
ಈಗ ಅದ್ರ ಪಾಯಸ ಸುರಿಸ್ಕೊಂಡೀನಿ.
ಹಾಂ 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 ಈಗ ಸಕ್ಕರೆ ಹಾಕೋತೀನಿ ಈಗ.
ಈಗ ಮನುಕ್ ಹಾಕೊಂಡೀನಿ. ಈಗ ಸಕ್ಕರೆ ಹಾಕೋತೀನಿ ನೋಡು.
ಹಾಂ ಹಾಂ
ಹ್ಞೂ, ಸಕ್ಕರೆ ಹಾಕ್ಕೊತೀನಿ.
ಅದೆಷ್ಟು ಗೌಲಿ ಅದ ಅದರಷ್ಟೇ ಸಕ್ಕರೆ ತೊಗೊಂಡು, ಅರ್ಧ ಲೀಟ್ರ್ ಹಾಲು ತೊಗೊಂಡು ಅಷ್ಟು ಚಲೋ ಹಾಕದ ನಂಗಾಯ್ತು.
ಹಾಂ, ಅದ್ರಾಗ ಸಕ್ಕರೆ. ಹ್ಞೂ ಹ್ಞೂ ಹ್ಞೂ, ಭಾರಿ ಹಾಕದ.
ಹ್ಞೂ
ತುಪ್ಪ ಇದ್ರಾಗೆ ಹಾಕ್ತಾರೆ ಖರೆ, ನಮ್ಮ ಮ್ಯಾಗ.
ಹಾಂ, ಅಂದ್ರೆ ಒಬ್ಬೊಬ್ರು ತಿನ್ನೋರು ಇರಂಗಿಲ್ಲಲ್ಲ,
ಹಾಂ, ಒಬ್ಬರು ಒಲ್ಲೆ ಅಂತಿರ್ತಾರೆ.
ಅದಕ್ಕೆ ಮ್ಯಾಗ ಹಾಕೊಂಡು.
ನಮ್ಮ ಮನ್ಯಾಗ ಹೆಚ್ಚಾನೆ ತುಪ್ಪ ತಿನ್ನೋದಿಲ್ಲ ಯಾರು.
ಹಾಂ ಹಾಂ
ಅವ್ರಿಗೆ ಏನದ ಅದು ಉಣೋರಿಗೆ ಮ್ಯಾಗ ಹಾಕಿಬಿಡ್ತೇವೆ ನಾವು.
ಹಾಂ ಹಾಂ
ಅದಕ್ಕಾಗಿ ಹಾಕೋರು ಇದ್ರಾಗೆ ಹಾಕ್ತಾರೆ, ನಾವು ಹಾಕಂಗಿಲ್ಲ.
ಹಾಂ ಹಾಂ ಹೌದನ?
ಹ್ಞೂ, ತುಪ್ಪ ಹಾಕಿದ್ರೆ ಭಾರಿ ಆಗ್ತದೆ.
ಹಾಂ, ನಮ್ಮ ಮನ್ಯಾಗ ಎಲ್ಲಾರು ತಿತ್ ತಿಂತಾರ.
ಹಾಂ, ನಿಮ್ಮ ಮನ್ಯಾಗ ನಡೀತೈತಿ.
ಹ್ಞೂ
ನಮ್ಮ ಮನ್ಯಾಗ ನಮ್ಮ ಮೊಮ್ಮಕ್ಳು ಮುಟ್ಟುವುದಿಲ್ಲ.
ಹ್ಞೂ ಸಕ್ಕರೆ ಎಲ್ಲ ಮಿಕ್ಸ್ ಆಗಿರ್ಬೇಕಲ್ಲ.
ಆ ಸಕ್ಕರೆ ಮಿಕ್ಸ್ ಆಯ್ತು,
ಹಾಂ
ಸಕ್ಕರೆ ಮಿಕ್ಸ್ ಆಗೈತೆ, ಕುದ್ದೈತಿಲ್ಲ ಎಲ್ಲ ಐತೆ.
ಹಾಂ
ಇದು ಹಾಕೋತೀನಿ ನೋಡ ಗೋಡಂಬಿ.
ಹಾಂ ಗೋಡಂಬಿ ಬಾದಾಮಿ.
ಗೋಡಂಬಿ ಸಣ್ಣ ಮಾಡಿ ಇಟ್ಕೊಂಡೀನಿ.
ಹಾಂ ಹಾಂ
ಪೂರ ಹಾಕಿದ್ರೆ ಇದು ಸರಿ ಆಗಂಗಿಲ್ಲ, ಅದಕ್ಕೆ ಇವು ಸಣ್ಣ ಮಾಡೀನಿ.
ಹಾಂ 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 ಅದಕ್ಕೆ ಹಂಗೆ ಸಣ್ಣ ಮಾಡಿ ಹಾಕಾಕತ್ತಿ.
ಹ್ಞೂ ಹ್ಞೂ, ನಾಲ್ಕು ಗೋಡಂಬಿ ಅದಾವು.
ಹಾಂ ಹಾಂ
ಏಲಕ್ಕಿ ಇಟ್ಟು ಹಾಕೋತೀನಿ ನೋಡಿ.
ಹ್ಞೂ ಹ್ಞೂ ಸಣ್ಣ ಪುಡಿ ಮಾಡಿ ಏನು ಅದನ್ನು?
ಹಾಂ, ಪುಡಿ ಮಾಡೀನಿ.
ಹಾಂ
ಮೂರು ಏಲಕ್ಕಿ. ಅವು ಸ್ವಲ್ಪ ಇರ್ತದೆ ನಮ್ಮದು ಭಾಳ.
ಹ್ಞೂ ಆಯ್ತೇನು ಪಾಯಸ ಈಗ?
ಹ್ಞೂ, ಎಲ್ಲ ಆಯಿತು. ಒಂದು ಸ್ವಲ್ಪ ಕೊಬ್ಬರಿ ಹಾಕೋತೀವಿ ನಾವು.
ಕೊಬ್ಬರಿ ಹಾಕೋತೆ?
ಹ್ಞೂ
ಅದೇನು ಸಣ್ಣ ಹೆರ್ಚಿದ್ದದನ?
ಹ್ಞೂ, ಹೆಚ್ಚಿಟ್ಟು ಹೆಚ್ಚಿಟ್ಕೊಂಡೀನಿ.
ಹಾಂ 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 ಹಾಂ
ಅರ್ಧ ಹೊತ್ತು.
ಭಾರಿ ಮಸ್ತ್ ಆಯ್ತು ಬಿಡು ಪಾಯಸ.
ಹ್ಞೂ.
ಎಷ್ಟು ಸಣ್ಣಗೆ ನೋಡಿ ಎಳೆ ಅದ, ನೋಡಿದ್ರೆ ಇದು ಆಕತಿ.
ಭಾರಿ ಆಕ್ಕವು.
ಹ್ಞೂ, ಆದ್ರೆ ಹೈರಾಣ ಮಾಡ್ಬೇಕಾರ.
ಹಾಂ, ಹೈರಾಣ ಅದು.
ಹಾಂ,
ಆ ಚಲೋ ಆಕೈತಲ್ಲ.
ಚಲೋ ಆಕ್ಕದ ಮತ್ತು ಹೈರಾಣ ಆದ್ರೆ ರುಚಿ ಸಿಗ್ತತಿ.
ಹ್ಞೂ ಹಾಂ ಹ್ಞೂ.
ಆಯ್ತನ್ ಗ್ಯಾಸ್ ಬಂದ್ ಮಾಡ್ತೀನಿ ಈಗ.
ಹ್ಞೂ, ಆಯಿತು, ಬಂದ್ ಮಾಡ್ತೀನಿ.
ಕುದಿ ಆತದಲ್ಲ.
ಹಾಂ, ಕುದಿಯಾಕತ್ತಿ.
ಹ್ಞೂ, ತಿನ್ನೋ ಹೊತ್ನ್ಯಾಗ ತುಪ್ಪ ಹಾಕೊಂಡು ತಿನ್ನೋದು.
ಹ್ಞೂ.
ಹ್ಞೂ, ನನ್ನ ಮಕ್ಕಳಿಗೆ ಒಯ್ತೀನೋ ಹಾಕು, ಹೆಂಗಾಗ್ಯದ ನೋಡು.
ಹ್ಞೂ, ಹಾಕ್ತೀನಿ ನೋಡು. ಹ್ಞೂ. ನಿನ್ನ ಮಕ್ಳು ಯಾಕೆ ನೀನು ನೋಡಲ್ಲ ಅವ್ರ ಕೈ ರುಚಿ.
ನಾ ತಿಂದೇ ಅದೀನಿ ಅಂಥೇಳಿ ನಿನ್ನ ಕೈಲಿ ಮಾಡಿಸ್ತೀನಿ.
ಅದು ಮತ್ತೀಗ
ಹ್ಞೂ, ನಿನ್ನ ರುಚಿ, ನಿನ್ನ ಕೈ ರುಚಿ ನಾ ತಿಲ್ಲಾರ್ದೆ ದೊಡ್ಡವ್ರು ಆಗ್ಯಾವ.
ಹೌದು, ಇದು ಇತ್ತು, ಈಗ ಮತ್ತೆ ಚೂರು ಮೆತ್ತಗಾಗ್ಯಾವಲ್ಲ.
ಆಗಿದ್ರು ರುಚಿ ಹೋಗಿಲ್ಲ ನಿನ್ನ ಕೈಯಾಂದ, ಅಷ್ಟು ಚಲೋ ಆಕತ್ತೆ.
ಹ್ಞೂ.
ಅದಕ್ಕಾಗಿ ಇಷ್ಟು ವಯಸ್ಸಾದರೂ ಮಾಡಿ ಮಾಡತ್ತೀನಿ. ಹ್ಞೂ, ಮಸ್ತ್ ಅದ ನೋಡಿ.
ಪಾಯಸ ಹೆಂಗಾಗ್ಯದ ಅಂತ ಹೇಳಿ ನೋಡಂದ್ರೆ ನಮ್ಮ ಅವ್ವಾರು ನೋಡಿದೇವೆ ರೀ, ಭಾಳ ರುಚಿಯಾಗಿತ್ತು ನೋಡಿರಿ. ಎಲ್ಲರೂ ಟೇಸ್ಟ್ ಮಾಡಿದೇವಿ, ಮಸ್ತಾಗಿ ರುಚಿ ಇತ್ತು ನೋಡಿರಿ. ನೀವು ಟ್ರೈ ಮಾಡಿರಿ, ಹೆಂಗೆ ಬಂತಂತ ಹೇಳಿ ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹೊಸದಾಗಿ ಯಾರ್ಯಾರು ವಿಡಿಯೋ ನೋಡತ್ತೀರಿ ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡಿರಿ ಎಷ್ಟು ಸೂಪರಾಗಿ ಆಗ್ಯದ. ಇದ್ರೊಳಗೆ ತುಪ್ಪ ಹಾಕ್ಕೊಂಡು ಟೇಸ್ಟ್ ಮಾಡಿದೇವೆ ರೀ, ಮಸ್ತಾಗಿ ರುಚಿ ಹಾಕದ್ ನೋಡಿರಿ. ಯಾರು ತುಪ್ಪ ತಿನ್ನಂಗಿಲ್ಲ ಅವ್ರು ಬಿಟ್ಟರು ಮತ್ತು ತುಪ್ಪ ತಿನ್ನೋರು ಹಾಕ್ಕೊಂಡು ಟೇಸ್ಟ್ ಮಾಡಿದೇವೆ ರೀ, ಮಸ್ತಾಗಿತ್ತು ನೋಡಿರಿ. ನೀವು ಒಮ್ಮೆ ಟ್ರೈ ಮಾಡಿರಿ, ಭಾಳ ಮಸ್ತ್ ಹಾಕೋದ್ರಿ. ಸಣ್ಣಗೆ ಗೌಲಿ ಮಾಡಿಕೊಂಡು ಕೈಲೇನೆ ಮಾಡಿದ್ದು ನೋಡಿರಿ ಇವು. ನಮ್ಮ ತಾಯಿಯವರು ಎಷ್ಟೊತ್ತನ ಕೂತು ಮಾಡಿರ್ತಾರೆ ರೀ ಇವಕ್ಕೂರ್ನ. ಒಮ್ಮೆ ಮುಂದಿನ ವಿಡಿಯೋದಾಗ ಹೆಂಗೆ ಮಾಡೋದು ಅಂಥೇಳಿ ತಿಳಿಸ್ಕೊಡ್ತೀನಿ ನೋಡಿರಿ. ಎಲ್ಲರೂ ಟ್ರೈ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋರಿ. ಎಲ್ಲರಿಗೂ ಧನ್ಯವಾದ ನೋಡಿರಿ.